ಪಾಂಡವಪುರ ತಾಲೂಕು ಬೇಬಿ ಬೆಟ್ಟದ ಶ್ರೀ ರಾಮಯೋಗೇಶ್ವರ ಮಠದಲ್ಲಿ ಟೀಮ್ ಟಾಯ್ಕಾನ್ ಸಂಸ್ಥೆಯ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಅನುಭವ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬೇಬಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿಯವರು, ರಾಸಾಯನಿಕ ಮುಕ್ತ ಪ್ರದೇಶವನ್ನಾಗಿ ಮಾಡುವುದು ನಿಮ್ಮೆಲ್ಲರ ಸಂಕಲ್ಪವಾಗಬೇಕು. ಮೊದಲು ಗ್ರಾಮಗಳ ವ್ಯಾಪ್ತಿಯಲ್ಲಿ, ನಂತರ ನಗರಗಳ ವ್ಯಾಪ್ತಿಯಲ್ಲಿ ಹಾಗೂ ದೇಶಾದ್ಯಂತ ಸಾವಯವ ಕೃಷಿಗೆ ಒತ್ತು ನೀಡಬೇಕು. ಸಾವಯವ ಉತ್ಪನ್ನಗಳನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಎಂದು ನಿಮ್ಮವರಿಗೂ ತಿಳಿಸಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಎಂದು ಆಶೀರ್ವದಿಸಿದರು.
ಅಲ್ಲಿ ಈ ಭಾಗ ಪುಣ್ಯ, ಅತ್ಯಂತ ಅನೇಕ ಪ್ರೇಕ್ಷಣೀಯ ಸ್ಥಳಗಳು, ಅದರಲ್ಲಿ ಮೇಲುಕೋಟೆ ಈ ಭಾಗ ತುಂಬ ಪವಿತ್ರವಾದ ಸ್ಥಳ. ಆ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆ ನಮ್ಮ ಮಠವನ್ನು ಆಹಾರ ಅನುಸರಿಸಿ ಇಲ್ಲಿಗೆಲ್ಲ ನಿಮ್ಮನ್ನು ಕರ್ಕೊಂಡು ಕೆಲಸ ನಮ್ಮ ವಿನಯರವರು ಸಹ ಮಾಡ್ಕೊಂಡು ಬಂದಿದ್ದಾರೆ. ಅವರ ಕಂಪನಿ ಇನ್ನೂ ಹೆಚ್ಚು ಉನ್ನತ ಮಟ್ಟಕ್ಕೆ ಹೋಗಲಿ. ಅನೇಕ ನಿಮ್ಮೆಲ್ಲರ ಬಾಳಿನ ಬೆಳಕು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಜ್ಯೋತಿ ಇನ್ನೂ ಹೆಚ್ಚು ಪ್ರಜ್ವಲಿಸುವಂತಹ, ಬೆಳಕು ನೀಡುವಂತಹ ಕೆಲಸ ನಾವೆಲ್ಲ ಮಾಡಬೇಕು. ಯಾಕೆಂದರೆ ಒಬ್ಬ ಬಡವ, ಒಬ್ಬ ಅರಸ, ಅರಸ ಚಿನ್ನದ ದೀಪ ಹಚ್ಚಿದ್ರು ಬೆಳಕೆ ಕೊಡುತ್ತೆ, ಬಡವ ಗುಡಿಸಲಲ್ಲಿ ಮಣ್ಣಿನ ಹಣತೆ ಹಚ್ಚಿದ್ರು ಸಹ ಬೆಳಕೆ ಕೊಡುತ್ತೆ. ಆ ಬೆಳಕು ಯಾವುದು ಹಣತೆಯಲ್ಲಿ ಹಚ್ಚುತ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಎಣ್ಣೆ ಒಯ್ತೀವಿ ಅಂತ ಮುಖ್ಯ ಅಲ್ಲ, ಎಷ್ಟು ಬತ್ತಿ ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನರಿಗೆ ನಾವು ಬೆಳಕನ್ನು ಕೊಡ್ತೀವಿ ಅನ್ನೋದು ಸಹ ಬಹಳ ಮುಖ್ಯವಾಗುತ್ತೆ. ಅಂತಹ ಕೆಲಸ ನಮ್ಮ ವಿನಯರವರು ಎಲ್ಲರ ಬೆಳಕಿಗೆ ಬೆಳಕು ಕೊಡುವಂತಹ ಕೆಲಸ ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಆ ಮಲೆಮಹದೇಶ್ವರರು ಹಾಗೂ ಸಿದ್ದೇಶ್ವರರು ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಇಂತಹ ಕೆಲಸಗಳನ್ನು ಮಾಡುವಂತಹ ಒಂದು ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅವರು ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನೀವೆಲ್ಲರೂ ನಮ್ಮ ಮಠಕ್ಕೆ ಬಂದು ಇವತ್ತು ನೀವೆಲ್ಲ ತಂಗುವಂಥ ಕೆಲಸ ನಿಜಕ್ಕೂ ನಿಮಗೆಲ್ಲ ಸಂತೋಷ ಆಗಿದೆಯೋ ದುಃಖ ಆಗಿದೆಯೋ ಗೊತ್ತಿಲ್ಲ. ಆದರೆ ನಮ್ಮ ಮಠಕ್ಕೆ ಯಾವುದೇ ರೀತಿ ಬಸ್ ವ್ಯವಸ್ಥೆ ಅಂತ ಇಲ್ಲಿವರೆಗೂ ನಾವು ಮಾಡಿಸಿಲ್ಲ. ಯಾಕೆ ಅಂತಂದರೆ ಎಲ್ಲ ಜನರು ಅನೇಕ ಯಾರೇ ನೆಮ್ಮದಿ ತಾಣ ಅಂತ ಸುಮಾರು ಜನ ಬಂದವರೆಲ್ಲರೂ ಇಷ್ಟಪಡುವಂಥ ಜಾಗ ನಮ್ಮ ಬೇಬಿ ಬೆಟ್ಟ. ಇಷ್ಟೇ. ಯಾಕೆಂದರೆ ಅನೇಕ ಆಲದ ಮರಗಳಿದ್ದಾವೆ. ಅನೇಕ ಅಂದರೆ ಆಲದ ಮರ ಏನು ಆಕ್ಸಿಜನ್ ಜಾಸ್ತಿ ಕೊಡ್ತದೆ. ನಿಜಕ್ಕೂ ಈ ವಾತಾವರಣ ನಿಮ್ಗೆ ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಬೆಟ್ಟ ಮತ್ತು ಜೊತೆಗೆ ಕೆಳಗಡೆ ಯಾವ ಮನೆಗಳು ಸಹ, ಮನೆಗೆ ಹೋಗ್ಬೇಕು ಅಂದರೆ 3 ಕಿಲೋಮೀಟರ್ ದೂರಕ್ಕೆ ಹೋಗಬೇಕು. ಆ ನಿಟ್ಟಿನಲ್ಲಿ ಅಷ್ಟು ತಂಪಾದ ವಾತಾವರಣದಲ್ಲಿ ನೀವೆಲ್ಲರೂ ಸಹ ಇವತ್ತು ಇರುವಂಥ ಕೆಲಸ ಎಷ್ಟು ಅಂದರೆ ಒಂದು ವರ್ಷದ ಒಂದು ಆಕ್ಸಿಜನ್ನ ಒಂದು ದಿವಸದಲ್ಲೇ ತಗೊಳ್ಳೋಂಥ ಕೆಲಸ ನೀವೆಲ್ಲ ಮಾಡಿದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಿಮ್ಮೆಲ್ಲರಿಗೂ ಸಹ ಇನ್ನೂ ಭಗವಂತ ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕರುಣಿಸಲಿ. ಇನ್ನೂ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಬಯಸಲಿ. ಅನೇಕ ಇನ್ನೂ ಉನ್ನತ ಮಟ್ಟಕ್ಕೆ ನೀವೆಲ್ಲ ಬೆಳೆಯುವಂಥ ಕೆಲಸ ನೀವೆಲ್ಲ ಮಾಡಿ, ಹಾಗೆ ರಾಸಾಯನಿಕ ಮುಕ್ತ ದೇಶವನ್ನು ನೀವೆಲ್ಲರೂ ಮಾಡಬೇಕು. ಯಾಕೆ ಅಂತಂದರೆ ಗ್ರಾಮದಿಂದ ಪ್ರಾರಂಭ ಆಗಿ ಹಾಗೆ ನಗರವನ್ನು ಪ್ರವೇಶಿಸಿ ನಂತರ ದೇಶವನ್ನು ಹೋಗಬೇಕು. ಹಾಗಾಗಿ ಮೊದಲು ನಿಮ್ಮ ಗ್ರಾಮಗಳಲ್ಲಿ ನೀವು ಈ ಕೆಲಸಗಳನ್ನು ಮಾಡಬೇಕು. ಮೊದಲು ನಾನು ಅನುಸರಿಸಬೇಕು, ನಂತರ ನನ್ನ ಸುತ್ತಮುತ್ತಲಿನ ಮನೆಗಳಿಗೆ ಹೇಳಬೇಕು, ನನ್ನ ಗ್ರಾಮವನ್ನು ಸ್ವಚ್ಛವಾಗಿಟ್ಕೋಬೇಕು, ನಂತರ ನಗರಕ್ಕೆ ಹೋಗಬೇಕು, ಆಮೇಲೆ ದೇಶಕ್ಕೆ ಹೋಗಬೇಕು. ಹಾಗಾಗಿ ಮೊದಲು ನೀವೆಲ್ಲ ಗ್ರಾಮಾಂತರ ಪ್ರದೇಶದಿಂದ ನೀವೆಲ್ಲ ಬಂದಿದ್ದೀರಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಗ್ರಾಮಗಳನ್ನು ರಾಸಾಯನಿಕ ಮುಕ್ತ ಪ್ರದೇಶಗಳನ್ನಾಗಿ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಆ ಯಾವುದೇ ಒಂದು ಪ್ರಾಡಕ್ಟ್ ಆಗಿರಲಿ, ನೀವು ಯಾವುದೇ ಒಂದು ನಿಮ್ಮ ನಿಮ್ಮ ಸ್ವಜೈಕ ಇವತ್ತು ಗೋಬರ್ ಗ್ಯಾಸ್ ಅನ್ನೋದು ಬಂದಿದೆ, ಸಗಣಿಯಿಂದ ತಯಾರಿಸಿ ನಮ್ಮ ಅನಿಲ ಈಗ ಅಂಥ ಉತ್ಪನ್ನಗಳನ್ನು ನೀವು ಯಾವ ರೀತಿ ಅದನ್ನು ಸ್ವೀಕರಿಸಿ ಮತ್ತು ಯಾವ ರೀತಿ ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಈ ಸಂಘ ನಿಮಗೆ ಖಂಡಿತ ನಿಮ್ಮ ಹೆಗಲಿಗೆ ಇರ್ತದೆ. ಆ ನಿಟ್ಟಿನಲ್ಲಿ ನೀವು ಇದನ್ನು ಅನುಸರಿಸಿ ನಿಮ್ಮವರಿಗೂ ಸಹ ಅದನ್ನು ತಿಳಿಸಿ ನೀವು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡುವಂಥ ಕೆಲಸ ನಿಮ್ಮೆಲ್ಲರಿಗೂ ಭಗವಂತ ಕರುಣಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ.
ಇದೇ ಸಂದರ್ಭದಲ್ಲಿ ನೆಟ್ಸರ್ಫ್ ಕಂಪನಿಯ ಉತ್ಪನ್ನಗಳನ್ನು ಉಪಯೋಗಿಸಿ ಸಾವಯವ ಕೃಷಿಗಳಲ್ಲಿ ಹೆಚ್ಚು ಇಳುವರಿ ಪಡೆದು ಸಾಧನೆಗೈದ ನಾನಾ ಜಿಲ್ಲೆಯ ರೈತರಿಗೆ ಅಭಿನಂದಿಸಿ ಪ್ರಶಸ್ತಿ ಕೊಡಲಾಯಿತು. ನೆಟ್ಸರ್ಫ್ ಕಂಪನಿಯ ಬಗ್ಗೆ ಮಾತನಾಡಿದ ರೈತರು ಟೊಮೊಟೊ, ಭತ್ತ, ಕಬ್ಬು, ರಾಗಿ, ಸೌತೆಕಾಯಿ, ತೆಂಗು, ಅಡಕೆ ಮತ್ತು ಇತರೆ ಕೃಷಿ ಉತ್ಪನ್ನಗಳನ್ನು ಬೆಳೆದು ಉತ್ತಮ ಫಲಿತಾಂಶ, ಲಾಭ ಹಾಗೂ ಮಣ್ಣಿನ ಪೋಷಣೆ ಬಗ್ಗೆ ವಿಸ್ತಾರವಾಗಿ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸಿದರು.
ಸರ್, ನಾನು ನೆಟ್ಸರ್ಫ್ ಪ್ರಾಡಕ್ಟ್ನ ಕಳೆದ 8 ತಿಂಗಳಿಂದ ನಾನು ಸೇತು ಮತ್ತೆ ಸ್ಟಬ್ನಿಚ್ಚು ಬಯೋ 99 95 ಇಷ್ಟು ಕೂಡ ನಾನು ಕಬ್ಬಿಗೆ ಬಳಸಿ ಕಬ್ಬಿಂದ ಒಳ್ಳೆ ಇಳುವರಿ ಪಡೆದಿದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದಿನೇಶ್ ಅಂತೇಳಿ. ಬೇಸಿಕಲಿ ಮೈಸೂರವನ್ನೇ. ನಂದು 30-40 ಒಂದು ಡೈಮೆನ್ಷನ್ ಸೈಟ್ ಇದೆ. ಅಲ್ಲೊಂದು ಸ್ಮಾಲ್ ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಆ ಗಾರ್ಡನ್ ಅಲ್ಲಿ ನಾನು ಸೌತೆಕಾಯಿ, ಹೀರೆಕಾಯಿ, ಮೆಣಸಿನಕಾಯಿ ಈ ತರ ಅಲ್ಪಾವಧಿ ಬೆಳೆಗಳು ಹಾಕೊಂಡಿದ್ದೆ. ಹೆಚ್ಚು ಕಡಿಮೆ 4 ವರ್ಷ ನಮಗೆ ತುಂಬಾ ಕಷ್ಟ ಆಗ್ತಿದೆ. ಅಂದ್ರೆ ಮುಟು ರೋಗ ತುಂಬಾ ಬರ್ತಾ ಇತ್ತು, ಚೊಟ್ಟ ಬರ್ತಾ ಇತ್ತು ಎಲೆಗಳೆಲ್ಲ. ನಾನು ಆಗ್ರೋ ಸೈನ್ಸ್ ಹೋಗ್ತಾ ಇದ್ದೆ, ತುಂಬಾ ಔಷಧಿಗಳು ಹೊಡಿತಾ ಇದ್ದೆ, ತುಂಬಾ ಸಮಸ್ಯೆ ಆಗ್ತಾ ಇತ್ತು. ನಾನು ಇದರಲ್ಲಿ ತುಂಬಾ ನನ್ನ ಫೇವ್ರೆಟ್ ಮೆಡಿಸಿನ್ ಔಷಧಿ ಅಂತಂದ್ರೆ ಆಂಟಿವೈರಲ್. ಆಂಟಿವೈರಲ್ ತುಂಬಾ ಒಂದು ಒಳ್ಳೆಯ ಪ್ರಾಡಕ್ಟ್ ಅಂತ ಹೇಳಿ ಇಷ್ಟಪಡ್ತೀನಿ. ಅದನ್ನ ಯೂಸ್ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ನನಗೆ ಮೆಣಸಿನಕಾಯಿ ಗಿಡ ಇರ್ಬೋದು, ಸೌತೆಕಾಯಿ, ಹೀರೆಕಾಯಿ ಬರ್ತಂತ ಮುಟು ರೋಗಗಳು ತುಂಬಾ ಚೆನ್ನಾಗಿ ಹೋಯ್ತು. ಇದರಿಂದ ನಾನು ನೆಟ್ಸರ್ಫ್ ಬರ್ಲಿಕ್ಕೆ ಒಂದು ಕಾರಣ ಆಯ್ತು. ಇದು ಮೇನ್ ರೀಸನ್ ಅಂತ ಹೇಳಿ ಇಷ್ಟಪಡ್ತೀನಿ.
ಹಾಗೂ ಸಕ್ಕರೆ ನಾಡಿನಂಥ ನಾಡಿನಲ್ಲಿ ಇರುವಂಥ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರವೀಣ್ ಮುದ್ದಾಪುರ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಿಂದ ಬಂದಿದ್ದು. ನಾನು ಕಬ್ಬು ಬೆಳೀತಾ ಇದ್ದೇನೆ ರೀ. ಈಗಾಗಲೇ ನಾನು ಬೆಳೆದೇನೆ ರೀ. ಜೊತೆಗೆ ನನ್ನ ಸುತ್ತಮುತ್ತಲು ಇರುವಂಥ ರೈತರಿಗೂ ಕೂಡ ಬೆಳೆಸಿದ್ದೇನೆ, ಬೆಳಿಲಿಕ್ಕೆ ಕೊಟ್ಟಿದ್ದೀನಿ ರೀ. ಸುಮಾರು ಈಗ 1 ಎಕರೆಗೆ ರೀ, ನೀವು ನೋಡ್ಬೋದು, ಯೂಟ್ಯೂಬ್ದಾಗ ಚೆಕ್ ಮಾಡ್ಬೋದು ರೀ. ನೆಟ್ಸರ್ಫ್ ಕಂಪ್ನಿ ಒಳಗಿಂದ ಏನು ದಮ್ ಐತೆ ಅಂದ್ರೆ 25 ವರ್ಷದಿಂದ ಈಗ ಕಂಪ್ನಿ ನಡ್ತಾ ಇದ್ದಾರೆ ರೀ. ಆ ಕಂಪ್ನಿ ಒಳಗಿಂದ ಎಷ್ಟು ದಮ್ ಐತೆ ಅನ್ನೋದು ಆ ಪ್ರಾಡಕ್ಟಿಗೆ ರೀ. 1 ಎಕರೆಗೆ 113 ಟನ್ ಕಬ್ಬು ಬೆಳೆದಿದ್ದಾರೆ ನಾವು. ಬೇಕಾದ್ರೆ ನೀವು ಯೂಟ್ಯೂಬ್ ಒಳಗೆ ಎಡಗಟ್ಟಿ ಒಳಗೆ ಚೆಕ್ ಮಾಡ್ಕೋಬೋದು ರೀ. ಅದು ನಮ್ಮ ಟೀಮಲ್ಲಿ ಸರ್ ನಾವು ಒಟ್ಟರು ಕೂಡಿ ಇದನ್ನ ಬೆಳೆಸಿದ್ವಿ ರೀ. ಇವತ್ತಿಗೂ ಕೂಡ ನಿಮಗೆ ಯೂಟ್ಯೂಬ್ ಒಳಗೆ ಸಿಗ್ತೈತಿ. ಇನ್ನೂ ಹೆಚ್ಚಿನ ಪ್ರಮಾಣ ಬೆಳೆಸ್ಬೇಕಂತೇಳಿ ಒಂದು ಆಸೆ ಇದೆ ರೀ. ಅದನ್ನ ಬೆಳೆಸಿ ತೀರಿಸ್ತೀವಿ ರೀ ನಾವು ನೆಟ್ಸರ್ಫ್ ಕಂಪ್ನಿಯಿಂದ. Thank you.
ಕ್ಯಾಟ್ನಳ್ಳಿಯಿಂದ ಮಾತಾಡ್ತಾ ಇರೋದು. ನೆಟ್ಸರ್ಫ್ ಕಂಪ್ನಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಮುಂದಕ್ಕೆ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಕಂಪ್ನಿ ಮುಂದಕ್ಕೆ ಇದನ್ನೇ ಬಳಸೋದು ಅಂತ ಇದು ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಬರೇಗೌಡ ಅಂತೇಳಿ ಮಂಡ್ಯ ತಾಲೂಕು ಕಸಬುಬಳ್ಳಿ ಕಟ್ಟದೊಡ್ಡಿ ಅಂತೇಳಿ ಕಟ್ಟದೊಡ್ಡಿ ಗ್ರಾಮದಿಂದ ಬಂದಿದ್ದೀನಿ. ನಾನು ಸುಮಾರು 10 ವರ್ಷದಿಂದ ಈ ಪ್ರಾಡಕ್ಟನ್ನು ಬಳಸ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಅಣ್ಣ ತಮ್ಮಂದಿರು ಬೌಂಡ್ರಿ 10 ಎಕರೆ ಇದೆ. ಸಾವಯವ ಭತ್ತ ಮಾಡ್ತಾಯಿದ್ದೀವಿ. ಆ ಸಾವಯವ ಭತ್ತಕ್ಕೆಲ್ಲ ಇದನ್ನೇ ಬಳಸ್ತಾ ಇರೋದು. ಹಾಗಾಗಿ ಮೊದಲೇ ನಾವು 15-18 ಕ್ವಿಂಟಲ್ಲು ಒಂದು ಎಕರೆಗೆ ಇಳುವರಿ ತೆಗೆದ್ರೆ ಈಗ 30 ಕ್ವಿಂಟಲ್ ಬರ್ತಾಯಿದೆ. 30-35 ಕ್ವಿಂಟಲ್ ಬೆಳೀತಾ ಇದ್ದೀವಿ ಈಗ. ಇದು ಒಳ್ಳೆಯ ಪ್ರಾಡಕ್ಟ್. ಇದು ಏನು ಅಂತಂದರೆ, ವಿಶೇಷತೆ ಏನು ಅಂತಂದರೆ, ಆರ್ಗ್ಯಾನಿಕ್ಕು ನಾವು ಒಂದು ಸ್ವಲ್ಪ.
ಇವೆಲ್ಲನೂ ಸ್ಪ್ರೇ ಮಾಡಿದ್ರೆ ನಿಮ್ಮ ಬೆಳೆ ಉತ್ತಮವಾಗಿ ಬರುತ್ತೆ ಅಂತ ಹೇಳಿ ನಮಗೆ ಪರಿಚಯ ಮಾಡಿದ್ರು. ಆ ಉತ್ಪನ್ನಗಳನ್ನು ನಾವು ಗಿಡಗಳ ಮೇಲೆ ಪ್ರಯೋಗ ಮಾಡಿದಾಗ ಹೋಗಿರ್ತಕ್ಕಂತಹ ಬೆಳೆ ಮತ್ತೆ ನಮಗೆ ಚೆನ್ನಾಗಿ ಬಂದು, ಚೆನ್ನಾಗಿ ಗಿಡ ಎಲ್ಲ ಉತ್ತಮವಾಗಿ ಬೆಳವಣಿಗೆ ಬಂದು ನಮಗೆ ಒಂದು ಎಕರೆ ಪ್ರದೇಶದಲ್ಲಿ ಕನಿಷ್ಠ 5 ಟನ್ ಸೌತೆ ಬೆಳೆಯನ್ನು ಬೆಳೆದು ನಾವು ಇದರಿಂದ ಒಳ್ಳೆಯ ಲಾಭವನ್ನು ಪಡೆದಿದ್ದೇವೆ. ಇವಾಗ ಮತ್ತೆ ಬಯೋನೈಟಿನ್ ಪದಾರ್ಥಗಳು, ನಮ್ಮ ನೆಟ್ಸರ್ಫ್ ಕಂಪನಿಯ ಎಲ್ಲ ಪದಾರ್ಥಗಳನ್ನು ಉಪಯೋಗಿಸಿ ಭತ್ತನೂ ಸಹ ಬೆಳವಣಿಗೆ ಬೆಳೀತಾ ಇದ್ದೀವಿ. ತಾವುಗಳೆಲ್ಲರೂ ಸಹ ಮುಂದೆ ಈ ನಮ್ಮ ನೆಟ್ಸರ್ಫ್ ಕಂಪನಿಯ ಪದಾರ್ಥಗಳನ್ನು ಉಪಯೋಗಿಸಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂತಹ ರಾಸಾಯನಿಕ ಕೃಷಿಯನ್ನು ತ್ಯಜಿಸಿ ನಮ್ಮ ಸಾವಯವ ಕೃಷಿಗೆಲ್ಲ ತಾವು ಬರಬೇಕು ಅಂತೇಳಿ ಕೇಳ್ಕೊತಾ ನನ್ನ ಮಾತನಾಡೋ ಅವಕಾಶ ಕೊಟ್ಟಂತ ಬೆಳಗ್ಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಡಿದ್ರ ಏನು ಊಟ ಮಾಡಿಲ್ಲ ಅಂತ ಕಾಣಿಸ್ತದೆ, ಯಾರ ಹತ್ರ ಸೌಂಡ್ ಬರ್ತಾ ಇಲ್ಲ. ಯಾಕೆ ಊಟ ಚೆನ್ನಾಗಿರ್ಲಿಲ್ವಾ ಯಾರಿಗೂ? ಮತ್ ಮಾತಾಡಿ, ಏನ್ ಹೇಳಿ? ಹಾ ನೋಡಿ, ಈಗ ಸ್ವಲ್ಪ ಸೌಂಡ್ ಬರ್ತಾ ಇದೆ. ಸ್ನೇಹಿತರೆ, ಈಗ ಏನು ಇವತ್ತು ನಾವಿಲ್ಲಿ ಈ ಕಾರ್ಯಕ್ರಮನ ನಮ್ಮ ವಿನು ಸರ್ ಆಗ್ಬೋದು, ನಮ್ಮ ಲೋಲಾಕ್ಷಿ ಮೇಡಮ್ ಆಗ್ಬೋದು, ನಮ್ಮ ನೆಟ್ಸರ್ಫ್ನ ಎಲ್ಲ ಸ್ನೇಹಿತರು ಸೇರಿ ಈ ಟೀಮ್ ಟೈಕಾನ್ಸ್ನ ಎರಡನೇ ವರ್ಷದ ಒಂದು ಆನಿವರ್ಸರಿ ಕಾರ್ಯಕ್ರಮನ ನಮ್ಮ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ಇವತ್ತೇನು ಆಯೋಜನೆ ಮಾಡಿದ್ದಾರೆ, ನಿಜವಾಗ್ಲೂ ನಮಗೆ ತುಂಬ ಒಂದು ಸಂತೋಷದ ವಿಚಾರ. ಯಾಕಂದ್ರೆ 2 ವರ್ಷದಿಂದ ಇವರು ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಿದ್ರು. ಆದರೆ ನಾವು ಬೇರೆ ಕಡೆಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ನಮಗೆ ತುಂಬ ಒಂದು ಬೆಂಬಲವನ್ನು ಸೂಚಿಸೋಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಮೊದಲು ನಾನು ಅವರಿಗೆ ಆರ್ಥಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ನಾನು ನಮ್ಮ ನೆಟ್ಸರ್ಫ್ ಕಂಪ್ನಿಯ ಏನಿಗೆಲ್ಲ ನಮ್ಮ ರೈತರುಗಳು ಏನು ಹೇಳಿದ್ರು, ಆ ಒಂದು ಎಲ್ಲ ಪದಾರ್ಥಗಳು ನಮ್ಮ ರೈತರಿಗೆ ಒಂದು ವರದಾನ ಆಗಿದೆ. ಯಾಕಂದ್ರೆ ಇವತ್ತು ನೀವೇ ನೋಡ್ತಾ ಇದ್ದೀರಿ, ಇವತ್ತು 13 ವರ್ಷದ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ನಾವೇನಾರು ಅರ್ಥ ಮಾಡ್ಕೊತಾ ಇದೀವ? ನಾವು ತಿನ್ನೋತಕ್ಕಂಥ ಆಹಾರ ಪದಾರ್ಥದಿಂದ ಇವತ್ತು ನಮ್ಮ ಮಕ್ಕಳುಗಳಿಗೆ ದುಷ್ಪರಿಣಾಮ ಬೀರ್ತಾ ಇದೆ. ಯಾಕಂದ್ರೆ ನಾನು ಒಂದು ಉದಾಹರಣೆನೇ ಕೊಡ್ತೀನಿ. ಮೊನ್ನೆ, ಯಾವತ್ತು ಮೊನ್ನೆ ಅಂದರೆ ಮೊನ್ನೆ ಗುರುವಾರ ಇದೇ ಬೇಬಿ ಬೆಟ್ಟದ DMC ಶಾಲೆ ಒಂದು ಮಗು 13 ವರ್ಷ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಟೀಚರ್ಸ್ ಕೇಳಿಸುವಾಗ ಮಗುಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಆದರೆ ಆ ಮಗುಗೆ ಏನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ? ವರದಿ ಪ್ರಕಾರ ಮಗುಗೆ ತಿಂತಾ ಇರ್ತಕ್ಕಂಥ, ಯೂಸ್ ಮಾಡ್ತಾ ಇರ್ತಕ್ಕಂಥ ಬಿಸ್ಕೆಟ್ ಇಂದ ಬಂದಿದೆ ಹಾರ್ಟ್ ಅಟ್ಯಾಕ್ ಅಂತ ಒಂದು ವರದಿ ಬಂದಿದೆ. ಇದು ಎಷ್ಟು ದುಷ್ಪರಿಣಾಮ ನಮ್ಮ ಮಕ್ಕಳ ಮೇಲೆ ಬೀರ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳುಗಳಿಗೆ ನಾವೇನು ಕೊಡ್ತಾ ಇದೀವಿ, ಏನ್ ಕೊಡ್ತಾ ಇದೀವಿ ಅನ್ನೋದು ನಮ್ಮ ಪರಿಸ್ಥಿತಿಗಳು ಅರ್ಥ ಮಾಡ್ಕೊತಾ ಇಲ್ಲ. ಆದರೆ ನಮ್ಮ ನೆಟ್ಸರ್ಫಿನಲ್ಲಿ ಕಂಪ್ನಿನಲ್ಲಿ ಇರ್ತಕ್ಕಂಥ ಇವತ್ತು ಪ್ರೋಟೀನ್ ಪೌಡರ್ ಆಗ್ಬೋದು, ಬೇರೆ ಬೇರೆ ಪದಾರ್ಥಗಳು ತುಂಬಾ ರೈತರಿಗೆ ವರದಾನ ಆಗಿದೆ ಮತ್ತೆ ನಮಗೆ ವರದಾನ ಆಗಿದೆ. ದಯಮಾಡಿ ನಾನು ಹೇಳೋದಷ್ಟೇ, ನಮ್ಮ ಮಕ್ಕಳಾಗ್ಬೋದು, ನಾವಾಗ್ಬೋದು, ನಾವು ಆರೋಗ್ಯವಾಗಿರ್ಬೇಕು ಅಂತ ಅಂದ್ರೆ ನಾವು ರಾಸಾಯನಿಕ ಮುಕ್ತವಾದಂಥ ಕೃಷಿಯನ್ನ ಬಿಟ್ಟು ನೈಸರ್ಗಿಕ ಕೃಷಿಯನ್ನ ಮಾಡಿ ನಾವು ನಮ್ಮ ಭಾರತದ ಒಂದು ಸಮಾಜನ ಒಂದು ಕಟ್ಟುವಂತ ನೆಲೆಯಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಮತ್ತೆ ನಾನು ನಿಮ್ಮಲ್ಲಿ ಇನ್ನೊಂದು ಒಂದು ವಿಚಾರನ ಮಂಡನೆ ಮಾಡಕ್ಕೆ ಹೇಳ್ತೀನಿ. ಯಾಕಂದ್ರೆ ಈಗ ಒಂದು 3 ವರ್ಷದ ಹಿಂದೆ ಏನು ಸ್ವಿಟ್ಜರ್ಲ್ಯಾಂಡ್ಗೆ ನಮ್ಮ ಭಾರತದ ಅಕ್ಕಿ 48,000 ಮೆಟ್ರಿಕ್ ಅಕ್ಕಿನ ನಮ್ಮ ಭಾರತ ರವಾನೆ ಮಾಡುತ್ತೆ. ಆದರೆ ಆ ದೇಶ ನಿಮ್ಮ ಭಾರತ ದೇಶದ ಅಕ್ಕಿ ನಾವು ತಿನ್ನಕ್ಕೆ ಯೋಗ್ಯ ಅಲ್ಲ, ನಮ್ಮ ಭಾರತಕ್ಕೆ ವಾಪಸ್ ಕಳಿಸ್ತದೆ. ಏನಕ್ಕೆ ಕಳಿಸ್ತು? ನಾವು ಬೆಳೀತಾ ಇರ್ತಕ್ಕಂಥದ್ದು ವಿಷದಿಂದ ಬೆಳೀತಾ ಇದೀವಿ ಇವತ್ತು ಅಕ್ಕಿನ. ನಾವು ತಿಂತಾ ಇರೋದು ವಿಷ. ಈ ವಿಷನ ಬಿಟ್ಟು ರಾಸಾಯನಿಕ ಮುಕ್ತವಾದಂಥ ಪದಾರ್ಥಗಳನ್ನ ನಾವು ಬೆಳೆಯುತ್ತಾ ಹೋಗ್ಬೇಕು. ಮತ್ತೆ ನಮ್ಮ ನೆಟ್ಸರ್ಫ್ ಕಂಪ್ನಿ ತುಂಬಾ ರೈತರಿಗೆ ವರದಾನ ಆಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ, ಇಷ್ಟೊತ್ತು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ
ನೆಟ್ಸರ್ಫ್ ಕಂಪನಿಯ ಬಗ್ಗೆ ತುಂಬ ವಿಸ್ತಾರವಾಗಿ ಮಾತನಾಡಿದ ದಕ್ಷಿಣ ಕರ್ನಾಟಕದ ನಿರ್ವಹಣಾ ಅಧಿಕಾರಿ ಆತೀಶ್ ಪಟೇಲ್ ರವರು, ದೇಶದ 28 ರಾಜ್ಯಗಳಲ್ಲಿ 642 ಜಿಲ್ಲೆಯಾದ್ಯಂತ ಉತ್ಪನ್ನಗಳ ವಿಸ್ತರಣೆ, ಸಾವಯವ ಕೃಷಿ ಬಗ್ಗೆ ಮಾರ್ಗದರ್ಶನ, 100ಕ್ಕೂ ಹೆಚ್ಚು ನೈಸರ್ಗಿಕ ಉತ್ಪನ್ನಗಳು, ಪೋಷಕಾಂಶಗಳ ಕೊರತೆಯ ನಿರ್ವಹಣೆಯ ಬಗ್ಗೆ, ಕೀಟನಾಶಕ, ರೋಗನಾಶಕ, ಮಹಿಳೆಯರ ಸೌಂದರ್ಯ ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟ ಉತ್ಪಾದನೆಗಳ ಬಗ್ಗೆ, ಗ್ರಾಹಕರಿಗೆ ಅನುಕೂಲವಾಗುವಂತಹ ವ್ಯವಸ್ಥೆಗಳ ಬಗ್ಗೆ 25 ಲಕ್ಷಕ್ಕೂ ಅಧಿಕ ಗ್ರಾಹಕರು ಹಾಗೂ 62 ಅಗ್ರಿಕಲ್ಚರ್ ಸಂಸ್ಥೆಗಳ ದೇಶಾದ್ಯಂತ ಇರುವುದಾಗಿ ಮತ್ತು 10,000ಕ್ಕಿಂತ ಹೆಚ್ಚು ಅಧಿಕವಾಗಿ ಪಿನ್ಕೋಡ್ಗಳನ್ನು ಹೊಂದಿದ್ದು, 6 ಲಕ್ಷಕ್ಕೂ ಹೆಚ್ಚು ಮೊಬೈಲ್ ಆಪ್ ಮೂಲಕ ನಮ್ಮ ಕಂಪನಿಯ ಉತ್ಪನ್ನಗಳನ್ನು ಬಳಸುತ್ತಿರುವ ಗ್ರಾಹಕರಿದ್ದಾರೆ ಎಂದು ತಿಳಿಸಿದರು.
ಒಂದು ಸ್ವಲ್ಪ ಪರಿಚಯ ಮಾಡ್ತೀವಿ, ಒಂದು ಸ್ವಲ್ಪ ಪರಿಚಯ ನನ್ನ ಹೆಸರು ಆತೀಶ್ ಪಾಟೀಲ್ ಅಂತ. ಬೇಸಿಕಲಿ ಸೋಲಾಪುರ ಮಹಾರಾಷ್ಟ್ರದಿಂದ ಇದ್ದೀನಿ. ನಂದು BSc agriculture ಆಗಿದೆ. ಆನಂತರ MBA agri business management ಮಾಡಿದ್ದೀನಿ. ಆನಂತರ ಆಸ್ ಅ ರೀಜನಲ್ ಮ್ಯಾನೇಜರ್ ಅಂತ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಫೈನಾನ್ಷಿಯಲ್ ಇಯರ್ಗೆ ನನಗೆ ಸೌತ್ ಕರ್ನಾಟಕದ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಡೇ ಒಂದಿಂದಾನೇ ವಿನು ಸರ್ ಹೇಳಿದೆ, "Sir, I am fortunate that ಕಿ ನನಗೆ ಸೌತ್ ಕರ್ನಾಟಕ ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಮೆಜಾರಿಟಿ ಆಫ್ ಟೀಮ್ ನಿಮ್ದಿದೆ. ನಿಮ್ ಜೊತೆ ಕೆಲಸ ಮಾಡಕ್ಕೆ ಡೆಫಿನೆಟ್ಲಿ ನಾನು ಒಂದು ಅದೃಷ್ಟವಂತ ಅಂತ ನಾನು ಯಾವತ್ತೂ ನಾನು ಅನ್ಸ್ಕೋತೀನಿ ಅಂತ ನಾನು ಹೇಳ್ತೀನಿ. ಸೊ ಓವರ್ ಆಲ್ ನೆಟ್ಸರ್ಫ್ ಸಂಸ್ಥೆಯಲ್ಲಿ ವಿಚಾರ ಮಾಡಿದ್ರೆ ಏನ್ ಬಿಸ್ನೆಸ್ ಬರುತ್ತೆ, ಅದರ ಮೆಜಾರಿಟಿ ಆಫ್ ಬಿಸ್ನೆಸ್ ಏನಿದೆ ಅಂದ್ರೆ ಟೀಮ್ ಟೈಕೂನ್ ಮುಖಾಂತರ ಬರುತ್ತೆ, ರೈಟ್ ಸರ್? ಸೊ ಇದರ ಟೋಟಲ್ ಕ್ರೆಡಿಟ್ ಏನಿದೆ ನಿಮ್ಗೆ ಹೋಗುತ್ತೆ, ನಿಮ್ದೇ ಆದಂತ ಎಫರ್ಟ್ ಹೋಗುತ್ತೆ, ನಿಮ್ದು ಡೆಡಿಕೇಶನ್ ಆಗುತ್ತೆ. ಆನಂತರ ಕರ್ನಾಟಕದಲ್ಲಿ ವಿಚಾರ ಮಾಡಿದ್ರೆ ನಿಮ್ ಬೀದರ್ ಹಿಡಿದು ಚಾಮರಾಜನಗರ ತನಕ ಯಾವುದೇ ಡಿಸ್ಟಿಕ್ ಇಲ್ಲ, ಆ ಡಿಸ್ಟಿಕ್ ಅಲ್ಲಿ ವಿನು ಸರ್ ಟೀಮ್ ಇಲ್ಲ. ಸೊ ಟೋಟಲ್ ಡಿಸ್ಟಿಕ್ಸ್ ಅಂದ್ರೆ 28 ಡಿಸ್ಟಿಕ್ಸ್ ಅಲ್ಲಿ ನೋಡಿದ್ರೆ ಟೋಟಲ್ ವಿನು ಸರ್ ನಿಮ್ಗೆ ಏನಿದೆ ಅಂದ್ರೆ ಪ್ರತಿ ಒಂದು ಡಿಸ್ಟಿಕ್ ನಲ್ಲಿ ನಿಮ್ಗೆ ಟೀಮ್ ಕಾಣುತ್ತೆ. ಸೊ ಟೋಟಲ್ ನೋಡಿದ್ರೆ ಕರ್ನಾಟಕದಲ್ಲಿ ಏನ್ ಬಿಸ್ನೆಸ್ ಬರುತ್ತೆ, ಅದ್ರಲ್ಲಿ 60% ಶೇರ್ ಏನಿದೆ ಅಂದ್ರೆ ಓನ್ಲಿ ವಿನು ಸರ್ ಅಷ್ಟೇ ಇದೆ. ಸೊ ಇದೊಂದು ಹೆಮ್ಮೆ ಪಡುವಂತ ವಿಷಯ ಇದೆ. ಸೊ ಬೇಸಿಕಲಿ ಇದ್ರದ್ದು ಟೋಟಲಿ ಶ್ರೇಯ ಕ್ರೆಡಿಟ್ ಏನಿದೆ ಅಂದ್ರೆ ಕೋ ಫೌಂಡರ್ ಆದಂತ ಲೋಲಾಕ್ಷಿ ಮೇಡಮ್, ಆನಂತರ ಕೋ ಫೌಂಡರ್ ಆದಂತ ವಿನು CM ಸರ್ಗೆ ಹೋಗುತ್ತೆ. ಸೊ ಇವತ್ತು ವಿನು ಸರ್ ಸ್ಟಾರ್ಟಿಂಗ್ ಸ್ವಾಗತ ಏನು ಸೆಷನ್ ಇತ್ತು, ಅದರಲ್ಲಿ ಅವ್ರು ಹೇಳಿದ್ರು ನಾನು ಒಂದು ಕೃಷಿಕವಾಗಿದ್ದೆ ಅಂತ, ರೈಟ್ ಸರ್? 4, 5, 6 ವರ್ಷ ಮುಂಚೆ ಒಂದು ಕೃಷಿಕವಾಗಿ ಅವರು ಏನು ಬೆಳೀತಾ ಇದ್ರು. ಆದ್ರೆ ಇವತ್ತು ನೋಡಿದ್ರೆ ಅವ್ರ ಟೋಟಲ್ ಒಂದು ವ್ಯಕ್ತಿಯ ನೆಟ್ವರ್ಕ್ ಏನಿದೆ ಅಂದ್ರೆ ಅವ್ರ ಬಳಿ ಇರೋಂತ ನೆಟ್ವರ್ಕ್ ಮುಖಾಂತರ ಏನಿದೆ ಅಂದ್ರೆ ಅದು ಏನಾಗುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಇವತ್ತು ನೋಡಿದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಅವ್ರದೇ ಆದಂತ ಒಂದು ನೆಟ್ವರ್ಕ್ ಇದೆ. ಆ ನೆಟ್ವರ್ಕ್ ಮುಖಾಂತರ ವಿನು CM total network ನೋಡಿದ್ರೆ ಇವತ್ತು 7.5 ಕೋಟಿ ಇವತ್ತು ಈ ನೆಟ್ವರ್ಕ್ ಮುಖಾಂತರ ಅವರು ಅರ್ನ್ ಮಾಡಿದ್ದಾರೆ.
ಇದೇ ವೇಳೆ Shakti news Kannada TV ವಾಹಿನಿಯೊಂದಿಗೆ ಮಾತನಾಡಿದ ಟೀಮ್ ಟೈಕಾನ್ ತಂಡದ ಸಂಸ್ಥಾಪಕ ಹಾಗೂ ನೆಟ್ಸರ್ಫ್ನ OCM Vinu CM ರವರು, ತಂತ್ರಜ್ಞಾನದ ಮೂಲಕ ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿಯನ್ನು ಕೊಡಬೇಕು, ಬೆಳೆಯುವಂತಹ ಆಹಾರ ಉತ್ಪನ್ನಗಳನ್ನು ರಾಸಾಯನಿಕ ಮುಕ್ತವನ್ನಾಗಿ ಪರಿವರ್ತಿಸಬೇಕು ಹಾಗೂ ಭೂಮಿಯನ್ನು ರಾಸಾಯನಿಕ ಮುಕ್ತವಾಗಿ ಇಟ್ಟುಕೊಳ್ಳಬೇಕು ಎಂಬುದು ಈ ಸಂಸ್ಥೆಯ ಉದ್ದೇಶವಾಗಿದೆ. ದೇಶ ಸೇವೆ ಮಾಡಬೇಕಾದರೆ ಸೈನಿಕರಾಗಿಯೂ ಅಲ್ಲದೆ ಮಣ್ಣಿನ ರಕ್ಷಣೆ ಮಾಡುವ ರೈತರ ಮಕ್ಕಳಾಗಿಯೂ ನಾವು ಭೂಮಿ ತಾಯಿಯನ್ನು ಉಳಿಸುವಂತಹ ಸೇವೆ ಮಾಡುತ್ತೇವೆ. ಇದರಲ್ಲಿ ನನಗೆ ತುಂಬ ಖುಷಿ ತರುತ್ತದೆ. ಬಹಳಷ್ಟು ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡಲು ನಮ್ಮ ಸಂಸ್ಥೆ ಅನುವು ಮಾಡಿಕೊಡುತ್ತದೆ. ಬಹಳಷ್ಟು ಯುವಕರು ನಮ್ಮ ಸಂಸ್ಥೆಗೆ ಹೊಸದಾಗಿ ಸೇರ್ಪಡೆಗೊಳ್ಳುತ್ತಿದ್ದು, ಮುಂದಿನ ದಿನಗಳಲ್ಲಿ ತಮ್ಮ ಕುಟುಂಬ ಹಾಗೂ ತಮ್ಮ ಹಳ್ಳಿಗಳು, ರಾಜ್ಯಗಳು, ನಂತರ ಇಡೀ ಭಾರತ ದೇಶವನ್ನು ರಾಸಾಯನಿಕ ಮುಕ್ತ ದೇಶವನ್ನಾಗಿ ಪರಿವರ್ತಿಸುವ ಪ್ರಯತ್ನ ನಮ್ಮದಾಗಿರುತ್ತದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇವತ್ತು ನಾವು ಈ ಬೇಬಿ ಬೆಟ್ಟದಲ್ಲಿ, ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಾವು ಇವತ್ತು ನೋಡಿ, ನೆಟ್ಸರ್ಫ್ ಸ್ಟಾರ್ಟ್ ಆಗಿ 25 ವರ್ಷ ಆಗಿದ್ರೂ ಕೂಡ ನಾವೊಂದು ತಂಡನ ಮಾಡಿಕೊಂಡು, ಟೀಮ್ ಟೈಕೂನ್ಸ್ ಅನ್ನೋ ಒಂದು ಅದ್ಭುತವಾದಂತಹ ತಂಡನ ಮಾಡಿಕೊಂಡು ಈ ಎರಡನೇ ವರ್ಷದ ಆನಿವರ್ಸರಿಯನ್ನ, ಅಂದ್ರೆ ಎರಡನೇ ವರ್ಷದ ಸೆಲೆಬ್ರೇಷನ್ ಅನ್ನ ನಾವು ಇವತ್ತು ಬೇಬಿ ಬೆಟ್ಟದ ಶ್ರೀಮಠದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಟೀಮ್ ಟೈಕೂನ್ಸ್ನ ಅಸೋಸಿಯೇಟ್ ಲೀಡರ್ಸ್ಗಳಾಗಿರ್ತಕ್ಕಂಥ ಮೋರ್ ದ್ಯಾನ್ ಒಂದು 250-300 ವರೆಗೂ ಜನ ಬಂದಿದ್ದಾರೆ, ದೂರ ದೂರದಿಂದ ಬಂದಿದ್ದಾರೆ ಈ ಒಂದು ಕ್ಷೇತ್ರದಲ್ಲಿ ಎರಡನೇ ವರ್ಷದ ಆಚರಣೆಯನ್ನ ಸೆಲೆಬ್ರೇಟ್ ಮಾಡೋದಕ್ಕೆ. ಓಕೆ, ನಾವೆಲ್ಲರೂ ಸೇರಿ ಒಂದು ಅದ್ಭುತವಾದಂತಹ ಆಚರಣೆಯನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಅನ್ಸುತ್ತೆ. ನಮಸ್ಕಾರ, ನನ್ನ ಹೆಸರು ವಿನು. ಮೂಲತಃ ನಾನು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಗಣಸಿ ಹತ್ರ ಒಂದು ಪುಟ್ಟ ಹಳ್ಳಿ ಚಿಕ್ಕ ಗಣಸಿ. ಮೂಲತಃ ನಾನು ಕೃಷಿಕನೇ ಆಗಿದ್ದೆ. ಕೃಷಿಯಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದೆ, ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ರೈತ ಬಾಂಧವರಿಗೂ ಕೂಡ ಕೃಷಿಯಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತುಂಬಾ ಚೆನ್ನಾಗಿ ಅರಿವಿದೆ. ಕೃಷಿಯನ್ನ ರಾಸಾಯನಿಕ ಮುಕ್ತವಾಗಿ ತಗೊಂಡು ಸಾವಯವ ಕೃಷಿ ಮಾಡಬೇಕು ಅನ್ನೋದು ನಾನು ಬಹಳಷ್ಟು ಹಳೆಯ ಕನಸು. ಆ ಉದ್ದೇಶ ಇಟ್ಕೊಂಡು ನಾನು ಸಾವಯವ ಕೃಷಿಯನ್ನ ಮಾಡ್ತಾ ಬಂದಿದ್ದಂಥವ್ನು. ಆದ್ರೆ ಸಾವಯವ ಕೃಷಿಯಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ. ಅಂದ್ರೆ ರೋಗ ಬಾಧೆಗೆ ನಾವು ಬೆಳೆದಂತಹ ಬೆಳೆಗಳು ರೋಗ ಬಾಧೆಗೆ ತುತ್ತಾದಾಗ ವಾಪಸ್ ನಾವು ರಾಸಾಯನಿಕ ಕೃಷಿಗೆ ಅಥವಾ ಕೆಮಿಕಲ್ ಪೆಸ್ಟಿಸೈಡ್ಸು, ಫಂಗಿಸೈಡ್ಗೆ ಹೋಗ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹೊಸ ತಂತ್ರಜ್ಞಾನ ಬೇಕು. ಇಡೀ ಕೃಷಿಯನ್ನ ರಾಸಾಯನಿಕ ಮುಕ್ತವಾಗಿ ಮಾಡೋದಕ್ಕೆ ಯಾವ್ದಾದ್ರೂ ಒಂದು ಸಂಸ್ಥೆ ಇಡೀ ಭಾರತದಲ್ಲಿ ಏನಾದ್ರೂ ಸಿಗ್ಬೋದಾ ಅಂತ ಆಲೋಚನೆ ಮಾಡುವಂತ ಸಮಯದಲ್ಲಿ ನನಗೆ ನೆಟ್ಸರ್ಫ್ ಅನ್ನೋ ಒಂದು ಸಂಸ್ಥೆ ಪರಿಚಯ ಆಯಿತು ಸ್ನೇಹಿತರೆ. ನಾನು ಆ ಸಂಸ್ಥೆಯ ಉತ್ಪನ್ನನ ಫಸ್ಟ್ ನನ್ನ ಕೃಷಿಗೆ ತಗೊಂಡು ಬಳಸ್ದೆ. ತುಂಬಾ ಖುಷಿ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಅದಾದ್ಮೇಲೆ ಈ ಕಂಪನಿ ಏನು ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡ್ತಾ ಹೋದೆ. ನನಗೆ ತುಂಬಾ ಖುಷಿ ಅನಿಸಿದ್ದು 2000ನೇ ಇಸ್ವಿಯಲ್ಲಿ ಈ ಸಂಸ್ಥೆ ಶುರುವಾಗಿದ್ದು ಅಂತ. ಸಾಧಾರಣ ನೋಡಿ, ಈಗ 2025ರಲ್ಲಿ ಇದೀವಿ. 25 ವರ್ಷನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಭಾರತದ, ನಾನು ಯಾವಾಗಲೂ ಹೇಳ್ತೀನಿ, ಯಾಕಂದ್ರೆ ಭಾರತದ ಒಂದು ಸಂಸ್ಥೆ ಅಂತ ಹೇಳ್ಕೊಳ್ಳೋದು ನಂಗೆ ತುಂಬಾ ಖುಷಿ ಅನ್ಸುತ್ತೆ, ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಭಾರತದ ಒಂದು ಸಂಸ್ಥೆ ಕಳೆದ 25 ವರ್ಷದಿಂದ ಇಂತಹ ಅದ್ಭುತವಾದಂತಹ ತಂತ್ರಜ್ಞಾನವನ್ನ ಕೃಷಿಯಲ್ಲಿ ಕೊಡೋದು ಕೆಲಸ ಮಾಡ್ತಾ ಬಂದಿದೆ ಅಂತ ಕೇಳುವಾಗ ಬಹಳ ಖುಷಿ ಅನ್ಸುತ್ತೆ. ಸೊ ಈ ಒಂದು ಕಂಪನಿ ಬಗ್ಗೆ ನಾನು ಸ್ಟಡಿ ಮಾಡಿದೆ. ಬೇರೆ ಬೇರೆ ದೇಶದಲ್ಲಿ ಕೂಡ ಈ ಕಂಪನಿ ಆಲ್ರೆಡಿ ಕೆಲಸ ಮಾಡ್ತಾ ಬರ್ತಾ ಇತ್ತು. ಜೊತೆಗೆ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗಳಿದೆ, ಇವ್ರದೇ ಓನ್ R&D ಡಿಪಾರ್ಟ್ಮೆಂಟ್ಗಳಿದೆ. ಸೊ ಇದೆಲ್ಲದನ್ನು ಸ್ಟಡಿ ಮಾಡಿ ನಾನು ಯಾಕೆ ಈ ಸಂಸ್ಥೆ ಜೊತೆ ಕೈ ಜೋಡಿಸಬಾರ್ದು ಅನ್ನೋದನ್ನ ಆಲೋಚನೆ ಮಾಡಿ 2019ರಲ್ಲಿ ಈ ಸಂಸ್ಥೆ ಜೊತೆಗೆ ಕೈ ಜೋಡಿಸ್ಕೊಂಡು ಬಹಳಷ್ಟು ಜನ ರೈತರುಗಳಿಗೆ ರಾಸಾಯನಿಕ ಮುಕ್ತ ಕೃಷಿ ಮಾಡೋದ್ರ ಕಡೆಗೆ ನಾನು ಪ್ರಮೋಷನ್ ಮಾಡ್ತಾ, ಪ್ರೋತ್ಸಾಹ ಕೊಡ್ತಾ, ಅವರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಬರ್ತಾ ಇದ್ದೀನಿ. ತುಂಬಾ ಖುಷಿ ಅನ್ನೋದೇನಂತ ಹೇಳಿದ್ರೆ, ಈ ಸಂಸ್ಥೆ ನೀವು ಯಾವುದೇ ಏನು ಬಂಡವಾಳ ಇಲ್ಲದೆ, ಯಾವುದೇ ರೀತಿಯ ಎಜುಕೇಶನ್ ಕ್ವಾಲಿಫಿಕೇಶನ್ ಕೇಳದೆ ಈ ಸಂಸ್ಥೆ ಜೊತೆಗೆ ಬಹಳಷ್ಟು ಜನನ್ನ ಜೋಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದೆ. ಯಾಕಂದ್ರೆ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ತುಂಬಾ ಇದೆ. ಬಹಳಷ್ಟು ಯುವಕರಿಗೆ ಆಸೆ ಇರುತ್ತೆ, ನಾನೇನಾದ್ರೂ ಸ್ವಂತ ಉದ್ಯೋಗ ಶುರು ಮಾಡ್ಬೇಕಂತ. ಆದ್ರೆ ಹೊರಗಡೆ ಉದ್ಯೋಗ ಶುರು, ನಾನೇನಾದ್ರೂ ಬಿಸ್ನೆಸ್ ಮಾಡ್ಬೇಕು, ವ್ಯಾಪಾರ ಮಾಡ್ಬೇಕಂದ್ರೆ ಬಂಡವಾಳದ ಕೊರತೆ ಎದ್ದು ಕಾಣ್ತಿರುತ್ತೆ. ಆದ್ರೆ ಈ ಸಂಸ್ಥೆ ಯಾವುದೇ ರೀತಿ ಬಂಡವಾಳ ಹಾಕಲಾರ್ದಂಗೆ ಪ್ರತಿಯೊಬ್ಬನಿಗೂ, ಯುವಕನಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನ ಈ ಸಂಸ್ಥೆ ಕೊಡ್ತಾ ಬರ್ತಾ ಇದೆ. ಇದರಿಂದ ಬಹಳಷ್ಟು ಜನ ಯುವಕರು ಈ ಸಂಸ್ಥೆ ಜೊತೆಗೆ ಕೈ ಜೋಡಿಸ್ಕೋತಾ ಇಡೀ ಭಾರತನ ರಾಸಾಯನಿಕ ಮುಕ್ತವಾಗಿ ಮಾಡೋದ್ರ ಕಡೆ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ರೈತರಿಗೂ ಕೂಡ ಅಷ್ಟೇ. ಯಾಕಂದ್ರೆ ಇವತ್ತು ರೈತರ ಸಮಸ್ಯೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ವರ್ಷ ಕಳಿಸಿದಂಗೆ ಕೃಷಿ ನೋಡಿದ್ರೆ ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಆದ್ರೆ ತಂತ್ರಜ್ಞಾನ ಕೊಟ್ಟು ಕೃಷಿಯಲ್ಲಿ ಅತಿ ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿನ ಕೊಡಬೇಕು, ಬೆಳೀತಕ್ಕಂಥ ಆಹಾರ ಉತ್ಪನ್ನಗಳನ್ನ ರಾಸಾಯನಿಕ ಮುಕ್ತವಾಗಿ ತಗೊಂಡು ಹೋಗ್ಬೇಕು, ಬೆಳೀತಕ್ಕಂಥ ಭೂಮಿಯನ್ನ ರಾಸಾಯನಿಕ ಮುಕ್ತವಾಗಿ ಇಟ್ಕೊಬೇಕು ಅನ್ನೋದು ಈ ಸಂಸ್ಥೆಯ ಉದ್ದೇಶ ಆಗಿದೆ. ಇದ್ರ ಜೊತೆ ಕೆಲಸ ಮಾಡ್ತಾ ಇದೀವಿ ಅನ್ನೋದಕ್ಕೆ ತುಂಬಾ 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 ಖುಷಿ ಇದೆ, ತುಂಬಾ ಪ್ರೌಡ್ ಫೀಲ್ ಇದೆ. ಯಾಕಂದ್ರೆ ದೇಶ ಸೇವೆ ಅಂತಿದ್ದಂಗೆ ನಾನು ಆರ್ಮಿಲೇ ಮಾಡಬೇಕು, ಸೈನ್ಯದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಈ ದೇಶಕ್ಕೆ ಒಳ್ಳೇದಾಗುವಂತ ಸೇವೆಯನ್ನ ನಾವ್ ಎಲ್ಲಿ ಮಾಡಿದ್ರು ಅದು ಸೇವೆ ಅಂತಾನೆ ಆಗುತ್ತೆ. ಭೂಮಿ ತಾಯಿನ ಉಳಿಸುವಂತ ಸೇವೆ ನನಗೆ ತುಂಬಾ ತೃಪ್ತಿ ಕೊಟ್ಟಿದೆ. ಅದೇ ರೀತಿ ಬಹಳಷ್ಟು ಯುವಕರಿಗೆ ಉದ್ಯೋಗನ ಸೃಷ್ಟಿ ಮಾಡ್ಕೊಡ್ತಾ ಇದೀವಿ. ಬಹಳಷ್ಟು ಯುವಕರು ನಮ್ಮ ಜೊತೆ ಸೇರ್ಕೋತಾ ಇದ್ದಾರೆ. ಬಹಳಷ್ಟು ಇಡೀ ಭಾರತನ ರಾಸಾಯನಿಕ ಮುಕ್ತ ಮಾಡೋದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಕೂಡ ಅವ್ರ ಮನೆ ಸಂಸಾರವನ್ನ ನಡೆಸೋದಕ್ಕೆ ಅನುಕೂಲ ಮಾಡ್ಕೋತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದಂತಹ ಸಂಸ್ಥೆ ಇವತ್ತು ಇಡೀ ಭಾರತದಲ್ಲಿದೆ. ಅದೇ ರೀತಿ ರೀಜನಲ್ ಮ್ಯಾನೇಜರ್ ಕೂಡ ನಮ್ಮ ಜೊತೆಗಿದ್ದಾರೆ, Hatish Patil sir. Sir, over to you. ನೀವೇನಾದ್ರೂ ಒಂದೆರಡು ಮಾತಾಡಿ.
ಸೊ ಬೇಸಿಕ್ ಏನಿದೆ ಅಂದರೆ ಇವತ್ತು ರೈತರ ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಭೂಮಿ ಫಲವತ್ತತೆ. ಇವತ್ತು ಭೂಮಿ ಫಲವತ್ತತೆ ನೋಡಿದ್ರೆ ಲಾಸ್ಟ್ 150 ವರ್ಷದಲ್ಲಿ ಮನುಷ್ಯ ಜಾತಿ ಏನಿದೆ ಅಂದರೆ 30ರಿಂದ 35% ಭೂಮಿ ಟೋಟಲಿ ಲಾಸ್ ಮಾಡಿದ್ದಾರೆ. ಸೊ ಬರೋ ಟೈಮ್ನಲ್ಲಿ ಇದೇ ಥರ ರಾಸಾಯನಿಕದಲ್ಲಿ ಕೃಷಿ ಮಾಡ್ತಾ ಹೋದರೆ 60ರಿಂದ 80 ವರ್ಷ ಅಷ್ಟೇ ಕೃಷಿ ಮಾಡ್ಬೋದು, ಅಷ್ಟೇ ಭೂಮಿ ನಮ್ಮಲ್ಲಿ ಉಳಿದಿದೆ. ಸೊ ಅದ್ರ ಸಲುವಾಗಿ ಭೂಮಿ ಫಲವತ್ತತೆ ಹೆಚ್ಚಾಗೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಇವತ್ತು ಕೃಷಿ ಯಾಕಿದೆ ಅಂದರೆ ಭೂಮಿ ಇದೆ, ಅದರ ಸಲುವಾಗಿ ಕೃಷಿ ಇದೆ. ಸೊ ಕೃಷಿ ಬೆಳಿಬೇಕು, ಶಾಶ್ವತ ಕೃಷಿ ಆಗಬೇಕು, ಸಸ್ಟೈನೇಬಲ್ ಅಗ್ರಿಕಲ್ಚರ್ ಆಗಬೇಕಂದ್ರೆ ಡೆಫಿನೆಟ್ಲಿ ಏನಿದೆ ಅಂದರೆ ಅಲ್ಲಿ ಸಾವಯವ ಕೃಷಿ ಆಗೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಸೊ ಸಾವಯವ ಕೃಷಿ ಪ್ರಚಾರ ಮಾಡಬೇಕು, ಇಳುವರಿ ಹೆಚ್ಚು ಮಾಡಬೇಕು, ಫಲವತ್ತತೆ ಏನಿದೆ ಅಂದರೆ ಭೂಮಿ ಫಲವತ್ತತೆ ಹೆಚ್ಚಾಗಬೇಕು ಮತ್ತು ಉತ್ಪಾದನಾ ಖರ್ಚು ಏನಿದೆ ಅಂದರೆ ಅದು ಕಡಿಮೆ ಮಾಡಬೇಕು. ಈ ಉದ್ದೇಶದಿಂದ ಏನಿದೆ ಅಂದರೆ ನೆಟ್ಸರ್ಫ್ ಬಯೋಫಿಟಿ ಬ್ರ್ಯಾಂಡ್ ಏನಿದೆ ಅಂದರೆ ಕೆಲಸ ಮಾಡ್ತಾ ಇದೆ. ಇವತ್ತು ನೋಡಿದ್ರೆ ಆಲ್ ಓವರ್ ಇಂಡಿಯಾನಲ್ಲಿ 35 ಲಕ್ಷಕ್ಕಿಂತ ಹೆಚ್ಚು ಏನಿದೆ ಅಂದರೆ ರೈತರು ನಮ್ಮ ಪ್ರಾಡಕ್ಟ್ ಬಳಸ್ತಾ ಇದ್ದಾರೆ. ಕಾಶ್ಮೀರ ಹಿಡಿದು ಕನ್ಯಾಕುಮಾರಿ ತನಕ, ಅಹಮದಾಬಾದ್ ಹಿಡಿದು ಅರುಣಾಚಲ್ ಪ್ರದೇಶ ತನಕ ಟೋಟಲ್ ನೋಡಿದ್ರೆ 642 ಡಿಸ್ಟಿಕ್ಸ್ನಲ್ಲಿ 38,000ಕ್ಕಿಂತ ಹೆಚ್ಚು ಬ್ಲಾಕ್ಸ್ನಲ್ಲಿ ಇವತ್ತು ಕೆಲಸ ನಡೀತಾ ಇದೆ. ಇದರ ಮುಖಾಂತರ ಏನಿದೆ ಅಂದರೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಾ ಇದ್ದೇವೆ, ಜನಕ್ಕೆ ಒಂದು ಆದಾಯ ಎಕ್ಸ್ಟ್ರಾ ಕೊಡುವಂಥ ಕೆಲಸನೂ ಕಂಪ್ನಿ ಮಾಡ್ತಾ ಇದೆ. ಸೊ ಒಂದು ಎಥಿಕ್ಸ್, ಒಂದು ವಿಚಾರ, ಒಂದು ಐಡಿಯಾಲಜಿನಿಂದ ಕಂಪ್ನಿ ಬೆಳೀತಾ ಇದೆ. ಸೊ ಕಂಪ್ನಿ ವಿಷನ್ ಏನಿದೆ ಅಂದರೆ ಡೆಫಿನೆಟ್ಲಿ ಎಂಪ್ಲಾಯ್ಮೆಂಟ್ ಹೆಚ್ಚು ಮಾಡಬೇಕು. ಆನಂತರ ಓವರ್ ಆಲ್ ಏನಿದೆ ಅಂದರೆ ನಮ್ಮದು ಹೆಲ್ತು, ಸಾಯಿಲ್ ಹೆಲ್ತು, ಓವರ್ ಆಲ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡೋಕ್ಕೆ ಇವತ್ತು ಕಂಪ್ನಿ ಸದೃಢವಾಗಿ ಕೆಲಸ ಮಾಡ್ತಾ ಇದೆ. 100+ ನ್ಯಾಚುರಲ್ ಪ್ರಾಡಕ್ಟ್ ಇದ್ದಾವೆ. ಅದರಲ್ಲಿ ನೋಡಿದ್ರೆ ನಿಮ್ಮದು ಹೆಲ್ತ್ ಕೇರ್ನಲ್ಲಿ ಪ್ರಾಡಕ್ಟ್ ಇದ್ದಾವೆ. ಅದರಲ್ಲಿ ಹೆಲ್ತ್ ಕೇರ್ನಲ್ಲಿ ನೋಡಿದ್ರೆ ನಿಮ್ಮದು ಡೈಲಿ ನ್ಯೂಟ್ರಿಷನ್ ಮತ್ತು ಫಂಕ್ಷನಲ್ ನ್ಯೂಟ್ರಿಷನ್ ಪ್ರಾಡಕ್ಟ್ ಇದ್ದಾವೆ. ಆನಂತರ ನಿಮ್ಮದು ಪರ್ಸನಲ್ ಕೇರ್ನಲ್ಲಿ ಪ್ರಾಡಕ್ಟ್ ಇದ್ದಾವೆ. ಆನಂತರ ಡೈಲಿ ಏನು ಪರ್ಸನಲ್ ಕೇರ್ ಪ್ರಾಡಕ್ಟ್ ಇದ್ದಾವೆ, ಅದರಲ್ಲಿ ಪ್ರಾಡಕ್ಟ್ ಇದ್ದಾವೆ. ಹೋಮ್ ಕೇರ್ ಕ್ಯಾಟಗರಿಯಲ್ಲಿ ಪ್ರಾಡಕ್ಟ್ ಇದ್ದಾವೆ. ಆದರೆ ಮೇಜರ್ಲಿ ಏನು ರೆವೆನ್ಯೂ ಬರುತ್ತೆ ಕರ್ನಾಟಕದಲ್ಲಿ ವಿಚಾರ ಮಾಡಿದ್ರೆ 85% ಏನು ರೆವೆನ್ಯೂ ಜನರೇಟ್ ಆಗುತ್ತೆ, ಅದು ಟೋಟಲಿ ಅಗ್ರಿಕಲ್ಚರ್ ಮುಖಾಂತರ ಬರುತ್ತೆ. ಯಾಕಂದರೆ ಪ್ರಾಡಕ್ಟ್ನು ಆ ಥರ ಕೆಲಸ ಮಾಡ್ತಾ ಇದೆ. ಮತ್ತು ಪ್ಲಸ್ ನಮ್ಮದೇನು ರೈತರ ಮನಸ್ಸಿನಲ್ಲಿ ಬ್ರ್ಯಾಂಡ್ ಮನೆ ಮಾಡೋಂಥ ಬ್ರ್ಯಾಂಡ್ ಇದೆ. ಸೊ ಪ್ರತಿಯೊಂದು ರೈತರು ಏನಿದೆ ಅಂದ್ರೆ, ಒಮ್ಮೆ ಯಾರಾದ್ರೂ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಪದೇ ಪದೇ ಓನ್ ಆಗಿ ಏನಿದೆ ಅಂದ್ರೆ ಆರ್ಡರ್ ನಮಗೆ ಕೊಡ್ತಾ ಬಂದಿದ್ದಾರೆ. ಇದರ ಮುಖಾಂತರ ಏನಿದೆ ಅಂದ್ರೆ, within short period of time sir, 4-5 ಇಯರ್ಸ್ನಲ್ಲಿ ಏನಿದೆ ಅಂದ್ರೆ ಇಷ್ಟು ಆಲ್ ಓವರ್ ನಿಮ್ದು ಬೀದರ್ ಹಿಡಿದು ಚಾಮರಾಜನಗರ ತನಕ ಟೋಟಲ್ ಏನಿದೆ ಅಂದ್ರೆ ನೆಟ್ಸರ್ಫ್ ಇಷ್ಟು ಬ್ರ್ಯಾಂಡ್ ಆಗಿಬಿಟ್ಟಿದೆ ಕರ್ನಾಟಕ ವಿಚಾರ ಮಾಡಿದ್ರೆ. ಸೊ ಟೋಟಲ್ ಕಂಪ್ನಿ ಬಗ್ಗೆ ನೋಡಿದ್ರೆ 25 ವರ್ಷದಿಂದ ಇವತ್ತು ಕಂಪ್ನಿ ಬೆಳೀತಾ ಇದೆ.
ಹೆಸರು ಲೋಲಾಕ್ಷಿ ಅಂತ. ನಾನು ಓದಿರೋದೆಲ್ಲ MA ಆಗಿದೆ. ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಕಳೆದ ಒಂದು 2016-17 ಆ ಟೈಮಲ್ಲೆಲ್ಲ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ವಿನೋದ್ ಸರ್ ಪರಿಚಯ ಆಗಿ ಅವಕಾಶ ಕೊಟ್ಟಂಥದ್ದು. ಇವತ್ತು ನಾನೊಬ್ಳು ಕರೋಡ್ಪತಿ ಲೀಡರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ನೆಟ್ಸರ್ಫಲ್ಲಿ. ನೆಟ್ಸರ್ಫ್ ಏನಿದೆ ಇವತ್ತು ಇಂಡಿಯಾದ ನಂಬರ್ 1 ಕಂಪ್ನಿಯಾಗಿ ಕೆಲಸ ಮಾಡ್ತಿರೋದಕ್ಕೆ ಅದರಲ್ಲಿ ನಾನೊಬ್ಳು ಪಾರ್ಟ್ ಆಗಿರೋದಕ್ಕೆ ನಂಗೆ ತುಂಬ ಖುಷಿ ಅಂತ ಅನ್ಸುತ್ತೆ. ನೆಟ್ಸರ್ಫ್ ಬರೀ ಅಗ್ರಿಕಲ್ಚರಲ್ಲಿ ಅಷ್ಟೇ ಕೆಲಸ ಮಾಡ್ತಿಲ್ಲ, ತುಂಬ ಪ್ರಾಡಕ್ಟ್ಸ್ಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಇವತ್ತು ಜನ ಹೆಲ್ತ್ ಅಂತ ಬಂದರೆ ತುಂಬ ಸಫರ್ ಆಗ್ತಿದ್ದಾರೆ. ಹಾಸ್ಪಿಟಲ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ, ಟ್ಯಾಬ್ಲೆಟ್ಸ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ. ಪ್ರತಿದಿನ ಮಾತ್ರೆ ನುಂಗ್ತಾ ಇರೋದೇ, ಊಟ ಮಾಡ್ತಾ ಇರೋದೇ ಮಾತ್ರೆ ನುಂಗೋಕ್ಕೋಸ್ಕರ ಆಗಿದೆ. ಸೊ ಯಾರು ಬದುಕೋಕ್ಕೋಸ್ಕರ ಊಟ ಮಾಡ್ತಾ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ನಾವು ಅವ್ರ ಮನೆಗಳಿಗೆ ಹೋಗಿ ಈ ಉತ್ಪನ್ನಗಳು ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ಅವ್ರ ಹೆಲ್ತ್ ಹೇಗೆ ಚೇಂಜಸ್ ಆಗುತ್ತೆ, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಕೊಡ್ತಾ ನನ್ನ ಜೊತೆ ಸ್ವಲ್ಪ ಜನ ಹೆಣ್ಮಕ್ಳನ್ನ ಸೇರಿಸ್ಕೊಂಡು ಒಂದೊಳ್ಳೆ ಟೀಮ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ಯೂತ್ಸ್ ಇದ್ದಾರೆ. ಹುಡುಗರುಗಳಿಗೆ ಇವತ್ತೇನಾಗ್ತಿದೆ, ಒಂದು ಡಿಗ್ರಿ ಮುಗಿಸ್ಕೊಂಡ್ ಬರ್ತಾರೆ ಅಥವಾ ಒಂದು PUC ಮುಗಿಸ್ಕೊಂಡು ಬರ್ತಾರೆ. ಅದಕ್ಕಿಂತ ಮುಂಚೆ ಎಫರ್ಟ್ ಹಾಕಿ ಇವತ್ತಿನ ಕಾಂಪಿಟೇಷನ್ ಎಜುಕೇಷನ್ ಫೇಸ್ ಮಾಡೋಕೆ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಅಪ್ಪ ಅಮ್ಮ ಏನಿದ್ದಾರೆ, ಏನಾದರೂ ಕೆಲ್ಸಕ್ಕೆ ಹೋಗು ಅಂತ ಅಂತಾರೆ. ಅವ್ರ ಡಿಗ್ರಿಗೆ ಇವತ್ತು ಕೆಲಸ ಸಿಗಲ್ಲ, ಅದಕ್ಕಿಂತ ಜಾಸ್ತಿ ಓದೋಕೆ ಕಷ್ಟ ಆಗ್ತಿದೆ. ಬಟ್ ಸಿಕ್ಕಿರೋ ಅಂತ ಡಿಗ್ರಿನಲ್ಲಿ ಇವತ್ತು ನೆಟ್ಸರ್ಫ್ನ ಅದ್ಭುತವಾಗಿ ಮಾಡ್ಕೊಂಡು ಹೋಗ್ಬೋದಿದೆ. ಸೊ ಅಂತರ ಎಷ್ಟೋ ಜನ ಹುಡುಗರುಗಳು ನನ್ನ ಜೊತೆ ಇವತ್ತು ಕೆಲಸ ಮಾಡ್ತಾರೆ. BSc ಆಗಿರೋಂಥವ್ರು, MSc ಆಗಿರೋಂಥವ್ರು, PUC ಆಗಿರೋಂಥ ಯೂತ್ಸ್ಗಳು ಇವತ್ತು ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ತುಂಬ ಖುಷಿಯಾಗಿ. ಅಂದರೆ ಅವ್ರಿಗೆ ಯಾವುದೇ ರೀತಿ ಪ್ರೆಷರ್ ಇರಲ್ಲ, ಟಾರ್ಗೆಟ್ ಇರಲ್ಲ. ಅವ್ರನ್ನ ನಾವು ಯಾವತ್ತೂ ನೀನು ಇದನ್ನ ಮಾಡಲೇಬೇಕು, ನೀನು ಹಿಂಗೆ ಇರಲೇಬೇಕು ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಹಿಂಸೆ ಕೊಡಲ್ಲ. ಏನಿದೆ ಅದನ್ನು ತಿಳ್ಕೊಂಡು, ಹೇಗಿದೆ ಅದು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಅದ್ಭುತವಾದ ಉತ್ಪನ್ನಗಳನ್ನ ಬಳಸ್ಕೊಂಡು ಅವ್ರ ಜಮೀನುಗಳಿಗೆ ಬೆಳೆಸ್ತಾ ಅಪ್ಪ ಅಮ್ಮನ ಜೊತೆಲಿ ಇದ್ಕೊಂಡು, ಇವತ್ತು ಮಕ್ಕಳು ಓದಿದ ತಕ್ಷಣ ಬೆಂಗಳೂರಿಗೋ ಮೈಸೂರಿಗೋ ಬಾಂಬೆಗೋ ಹೋಗಿ ಅಪ್ಪ ಅಮ್ಮನ ಬಿಟ್ಟು ಇರೋರು ಒಬ್ಬರೇ ಮಕ್ಳು ಇರ್ತಾರೆ, ಬಿಟ್ಟು ಅಪ್ಪ ಅಮ್ಮನ ಜೊತೆ ಬದುಕ್ತಿರ್ತಾರೆ. ಬಟ್ ಇವತ್ತೇನಾಗಿದೆ ಅಂದ್ರೆ ನಮ್ಮ ನೆಟ್ಸರ್ಫಿಂದ ಅಪ್ಪ ಅಮ್ಮನ ಜೊತೆ ಇದ್ಕೊಂಡು ತಾತ ತಂದೆ ಕಾಲದಿಂದ ಉಳಿಸ್ಕೊ ಬಂದಿರೋಂಥ ಕೃಷಿ ಜಮೀನನ್ನ ಉಳಿಸ್ಕೊಂಡು ಅವ್ರ ಹೆಲ್ತನ್ನ ಕಾಪಾಡ್ಕೊಂಡು ನಮ್ಮ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಆಗ್ತಾ ಇರೋದು ನೆಟ್ಸರ್ಫಿಂದ. ನನಗೆ ತುಂಬಾ ಖುಷಿ ಅನ್ಸುತ್ತೆ. ಇವತ್ತು ಕಡಿಮೆ ಅಂದ್ರೂ ಒಂದು 250ರಿಂದ 300 ಹುಡುಗರು ನನ್ನ ಜೊತೆ ಕೆಲಸ ಮಾಡ್ತಾರೆ. ಕಡೆ 7ರಿಂದ 8 ಡಿಸ್ಟಿಕಲ್ಲಿ ನನ್ನ ಟೀಮ್ ಇದೆ. ಮೈಸೂರು, ಮಂಡ್ಯ, ಚಾಮರಾಜನಗರ, HD ಕೋಟೆ, ಧಾರವಾಡ, ದಾವಣಗೆರೆ ಎಲ್ಲ ಕಡೆ ನನ್ನ ಟೀಮ್ ಇದೆ. ಎಲ್ಲ ಕಡೆ ನಾನು ಇಂಡಿಪೆಂಡೆಂಟಾಗಿ ಓಡಾಡ್ತೀನಿ. ಜೊತೆಗೆ ನನ್ನ ಸೀನಿಯರ್ ವಿನು ಸರ್ ನಮ್ಗೆ ಸಪೋರ್ಟಿವ್ ಆಗಿ ನಿಂತಿರ್ತಾರೆ, ಎಲ್ಲ ಕಡೆ ಜೊತೆಗೆ ಬರ್ತಾರೆ. ನಾನು ಅಕಸ್ಮಾತ್ ಏನೋ ಫೇಸ್ ಮಾಡೋಕ್ಕಾಗಿಲ್ಲ ಅಂತ ಟೈಮಲ್ಲಿ ಹೇಳ್ಕೊಡ್ತಾರೆ, ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು. ಮತ್ತು ಪ್ರಾಡಕ್ಟ್ ನಾಲೆಡ್ಜ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ನಮಗೆ. ಜೊತೆಗೆ ಕಂಪ್ನಿ ಎಂಪ್ಲಾಯೀಸ್ ಆಗಿರೋಂಥ ಏನು ಪ್ರತಿಯೊಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪ್ನಿಗಳಲ್ಲಿ ಇವತ್ತು ಎಂಪ್ಲಾಯೀಸ್ಗಳಿರಲ್ಲ, ಲೀಡರ್ಸ್ಗಳೇ ಎಂಪ್ಲಾಯೀಸ್ಗಳ ಥರ ಬಿಹೇವ್ ಮಾಡ್ತಿರ್ತಾರೆ. ಬಟ್ ಇವತ್ತು ಕಂಪನಿ ಹತ್ತಿರದಲ್ಲಿ ಇದ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ತಾ ನಮ್ಮ ರೀಜನಲ್ ಮ್ಯಾನೇಜರ್ಗಳಿದ್ದಾರೆ. ಒಂದು ಅದ್ಭುತವಾದ ಕಂಪ್ನಿ ಅಂತ ಹೇಳ್ಬೋದು. ಎರಡು ಗ್ರಿಪ್ಪಲ್ಲಿ ಕೆಲಸ ಮಾಡ್ತೀವಿ, ಒಂದು ಕಂಪ್ನಿ ಗ್ರಿಪ್ಪಲ್ಲಿ, ಇನ್ನೊಂದು ಲೀಡರ್ ಗ್ರಿಪ್ಪಲ್ಲಿ. ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಮಾಡ್ತಾ ಕೋಟಿಗಟ್ಟಲೆ ದುಡ್ದಿರೋಂಥ, ನಾನು ಒಬ್ಳಲ್ಲ, ಸುಮಾರು ವ್ಯಕ್ತಿಗಳು ಇಲ್ಲಿ ಕೋಟಿಗಟ್ಟಲೆ ದುಡ್ದಿದ್ದಾರೆ. ಅದರಲ್ಲಿ ನಾನೊಂದು ಎಕ್ಸಾಂಪಲ್ ಅಂತ ಹೇಳ್ಕೊಳಕ್ಕೆ ನಂಗೆ ಖುಷಿ ಅಂತ. Thank you.
ಕಾರ್ಯಕ್ರಮದಲ್ಲಿ ನೆಟ್ಸರ್ಫ್ ಕಂಪನಿಯ ಎಂಸಿಎಂ ಲೋಲಾಕ್ಷಿ ಬಿಎಸ್, ಉತ್ತರ ಕರ್ನಾಟಕದ MCM Anand Gowda, regional manager Somesh, Enneholekoppalu Niranjan, Parthegowda, Bevinakuppe Sudha, Pandavapura Hemanth, ಮಂಡ್ಯದ ಚಿಕ್ಕಬಳ್ಳಿ ಬಾಲು, ವಿಷಕಂಠ, ಮಹಾದೇವು, ಬೇವಿನಕುಪ್ಪೆ ಸುರೇಶ್ ಇತರರಿದ್ದರು.